ಹಾಯ್ ಫ್ರೆಂಡ್ಸ್, ನಿನ್ನೆ ಸ್ವಲ್ಪ ವಿಡಿಯೋ ಮಾಡಿ ಮತ್ತೆ ನಾನು ವಿಡಿಯೋ ಮಾಡಲೇ ಇಲ್ಲ. ಫುಲ್ಲು ಯಾಕೋ ಜ್ವರ ಬಂದ್ಬಿಡ್ತು. ಮಾತ್ರೆ ತಗೊಂಡು ಮಲ್ಕೊಂಡ್ಬಿಟ್ಟೆ. ಆಮೇಲೆ ಏನು ಅಡುಗೆನೂ ಮಾಡಲಿಲ್ಲ, ಆಚೆಯಿಂದನೇ ಊಟ ತರಿಸ್ದೆ. ಇವಾಗ ಡೈರೆಕ್ಟ್ ನಿಮಗೆ ಬೆಳಿಗ್ಗೆ ಸಿಗ್ತಾಯಿದ್ದೀನಿ. ಇವಾಗ ನೋಡಿ, ಬೆಳಿಗ್ಗೆನೇ ವಾಷಿಂಗ್ ಮಿಷಿನ್ ಆನ್ ಮಾಡಿದ್ದೀನಿ. ಒಂದು ಸ್ವಲ್ಪ ಬ್ಲ್ಯಾಂಕೆಟ್ಗಳಿತ್ತು, ಅದನ್ನು ಹಾಕಬೇಕಿತ್ತು, ಅದಕ್ಕೆ ಆನ್ ಮಾಡಿದ್ದೀನಿ. ನನ್ನ ಮಗಳಿಲ್ಲಿ ಓದ್ಕೊತಾ ಇದ್ದಾಳೆ. ಇನ್ನೊಂದು 2 ದಿನ ಎಕ್ಸಾಮ್ ಇದೆ, ಇವತ್ತು ನಾಳೆ. ಆಮೇಲೆ ತಿಂಡಿಗೆ ಇಲ್ಲಿ ಇಡ್ಲಿ ಮಾಡ್ತಾಯಿದ್ದೀನಿ. ಇಡ್ಲಿ ಮಾಡಿದ್ದೀನಿ. ಆಮೇಲೆ ಚಟ್ನಿ ನೋಡಿ, ಕಡಲೆ ಬೀಜ ಚಟ್ನಿ ಮಾಡಿದ್ದೀನಿ ಇವತ್ತು. ಬೆಳಿಗ್ಗೆನೆ ದೋಸೆ ಹಿಟ್ಟಿತ್ತು ಸ್ವಲ್ಪ ಫ್ರಿಜ್ಜಲ್ಲಿ, ಅದನ್ನೇ ಇಡ್ಲಿ ಮಾಡಿಬಿಟ್ಟೆ. ಬೇಗ ಎದ್ದು ಇಡ್ಲಿ ಮಾಡಿ ಕಡಲೆ ಬೀಜ ಅದು ಕಾಯಿ ಇರಲಿಲ್ಲ, ತೆಂಗಿನಕಾಯಿ ಇರಲಿಲ್ಲ, ಅದಕ್ಕೆ ಕಡಲೆ ಬೀಜ ಸ್ವಲ್ಪ ಕಡಲೆ ಪಪ್ಪು ಬೆಳ್ಳುಳ್ಳಿ ಎಲ್ಲ ಹಾಕಿ ಕಡಲೆ ಬೀಜ ಚಟ್ನಿ ಮಾಡಿದ್ದೀನಿ. ಬೆಡ್ಶೀಟ್ಗಳು ನೆನೆಸಿಟ್ಟಿದ್ದೆ, ಬ್ಲ್ಯಾಂಕೆಟು ಹಾಸಿಗೆ ಮೇಲೆ ಹಾಕೋದು, ದಿವಾನ ಮೇಲೆ ಹಾಕೋದೆಲ್ಲ, ಅದನ್ನು ಇವಾಗ ಮಿಷಿನ್ಗೆ ಹಾಕಿದ್ದೀನಿ, ಅದು ಆಗ್ತಾಯಿದೆ. ನನ್ನ ಮಗನಿಗೆ ಟೈಮ್ ಆಯಿತು. ಇಲ್ಲಿ ಕೆಳಗಡೆ ಒಂದು ಬಾತ್ರೂಮ್, ಮೇಲೊಂದು ಬಾತ್ರೂಮ್ ಅಂತ ಮೇಲೋಗಿದ್ದಾನೆ ಸ್ನಾನ ಮಾಡೋಕ್ಕೆ. ಆಮೇಲೆ ಹಂಗೆ ಅನ್ನಕ್ಕಿಟ್ಟಿದ್ದೀನಿ. ಫುಲ್ಲು ನೆನ್ನೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಬಿಗ್ ಬಾಸ್ ನೋಡಬೇಕು ಅಂತ ಆಸೆಯಿಂದ ಬಿಗ್ ಕೇಬಲ್ ಹಾಕ್ಸಿ ಬಿಗ್ ಬಾಸು ನೋಡಲಿಲ್ಲ. ಒಂಥರ ಫುಲ್ ಜ್ವರ ಬಂದ್ಬಿಡ್ತು. ನೆನ್ನೆ ಎಷ್ಟು ವಿಡಿಯೋ ಮಾಡಿದ್ನೋ ಅಷ್ಟೇ, ಮತ್ತೆ ಮಾಡಲೇ ಇಲ್ಲ. ಆಮೇಲೆ ಆಚೆಯಿಂದ ಊಟನೂ ಆರ್ಡ್ರ್ ಮಾಡಿ ಅದೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಊಟನೂ ತರಿಸ್ಕೊಂಡು ಮಾಡೋಕ್ಕಾಗಲಿಲ್ಲ. ಅಡುಗೆ ತರಿಸ್ಕೊಂಡು ತಿಂದ್ಬಿಟ್ಟು ಒಂದು ಮಾತ್ರೆ ತೊಗೊಂಡು ಮಲ್ಕೊಂಡ್ಬಿಟ್ಟೆ. ಇವಾಗ ಸ್ವಲ್ಪ ಪರವಾಗಿಲ್ಲ. ನಿನ್ನೆ ಫುಲ್ ಆಗ್ತಾನೆ ಇರಲಿಲ್ಲ. ಬೆಳಿಗ್ಗೆಯಿಂದನೇ ಫುಲ್ಲು ಕಾಲು ಕೈಯೆಲ್ಲ ನೋವ್ತಾ ಇತ್ತು, ತುಂಬ ಸುಸ್ತಾಗ್ತಾ ಇತ್ತು. ಆಮೇಲೆ ಕಣ್ಣೆಲ್ಲ ಉರಿ ಉರಿ ಆಗ್ತಾಯಿತ್ತು. ಆಮೇಲೆ ಹಂಗೆ ಸ್ವಲ್ಪ ಕೋಲ್ಡು ಆಗ್ಬಿಟ್ಟಿತ್ತು. ಆಮೇಲೆ ಮಾತ್ರೆ ತಗೊಂಡಿರಲಿಲ್ಲ, ಬರೀ ಸುಸ್ತು ತಾನೆ ಅಂದ್ಕೊಂಡು. ಆಮೇಲೆ ಸಾಯಂಕಾಲ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಒಂದು ಸ್ವಲ್ಪ ಮಾತಾಡಿ ಆಮೇಲೆ ನನಗೆ ಮಾಡೋಕ್ಕೆ ಆಗಿಲ್ಲ. ಅದಕ್ಕೆ ಸ್ಟಾಪ್ ಮಾಡಿ ಮಾತ್ರೆ ತೊಗೊಂಡು ಊಟ ಮಾಡಿ ಮಲ್ಕೊಂಡ್ಬಿಟ್ಟೆ. ಇವಾಗ ಸ್ವಲ್ಪ ಬೆಟರ್ ಆಗಿದ್ದೀನಿ. ಇವಾಗ ಬೆಳಿಗ್ಗೆನೇ ಎದ್ದು ಇವ್ರಿಗೆ ಎಕ್ಸಾಮ್ ಇದೆ, ಅವನು ಕಾಲೇಜ್ಗೆ ಹೋಗ್ಬೇಕಲ್ಲ, ಅದಕ್ಕೆ ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಅದಕ್ಕೆ ಹೆಂಗೂ ದೋಸೆ ಹಿಟ್ಟು ಫ್ರಿಜ್ಜಲ್ಲಿತ್ತು, ಅದನ್ನೇ ಇವಾಗ ಇಡ್ಲಿ ಮಾಡಿ, ಚಟ್ನಿಗೆ ಕಾಯಿ ಇರಲಿಲ್ಲ, ಸರಿ ಕಡಲೆ ಬೀಜ ಚಟ್ನಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡಿಬಿಟ್ಟೆ. ಆಮೇಲೆ ಅನ್ನಕ್ಕಿಟ್ಟಿದ್ದೀನಿ. ರಾಶಿ ಪಾತ್ರೆ ಐತೆ, ನೆನ್ನೆ ತೊಳೆದಿಲ್ಲ ಅಲ್ಲ ನೋಡಿ.
ಒಂದು ರಾಶಿ ಪಾತ್ರೆ ಐತೆ, ನಿನ್ನೆ ತೊಳಿಲಿಲ್ಲ. ನಿನ್ನೆ ಯಾಕೋ ಫುಲ್ಲು ಹುಷಾರು, ಒಂಥರ ಏನು ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಫುಲ್ ಸುಸ್ತು ಅಂದರೆ ಸುಸ್ತಾಗ್ತಾ ಇತ್ತು. ಆಮೇಲೆ ಊಟನೂ ತಿಂದಿರಲಿಲ್ಲ. ಅದಕ್ಕೆ ಇಷ್ಟೊಂದು ಪಾತ್ರೆ ಆಗೈತೆ. ಇವಾಗ ಇವ್ರಿಗೆ ಟಿಫನ್ ಮಾಡಾದಮೇಲೆ ಪಾತ್ರೆ ತೊಳೆಯೋಕ್ಕೆ ಸ್ಟಾರ್ಟ್ ಮಾಡ್ಕೊಬೇಕು. ಎಷ್ಟು ಮೆಸ್ಸಿ ಆಗಿದೆ ನೋಡಿ. ಕಿಚನ್ ಅಂತ ತೋರಿಸ್ತೀನಿ ನೋಡಿ. ನಿನ್ನೆ ಸ್ವಲ್ಪ ತೊಳೆದಿರೋದೆಲ್ಲ ಅಲ್ಲೇ ಇಟ್ಟಿದ್ದೀನಿ. ಅದನ್ನು ಕೂಡ ನಿನ್ನೆ ಅಲ್ಲ, ಮೊನ್ನೆ ತೊಳೆದಿದ್ದು, ಮೊನ್ನೆ ತೊಳೆದಿದ್ದು ಅಲ್ಲೇ ಇಟ್ಟಿದ್ದೀನಿ. ಅದನ್ನು ಜೋಡಿಸ್ಕೊಂಡಿಲ್ಲ. ಭಯ ಆಗ್ಬಿಡ್ತು, ಕುಕ್ಕರ್ ಕೂಗ್ತು. ಇವಾಗ ಸ್ವಲ್ಪ ಒಂದು ಸೆಟ್ ಇಡ್ಲಿ ಮಾಡಿ ನನ್ನ ಮಗನಿಗೆ ಟಿಫನ್ಗೆಲ್ಲ ಹಾಕಿದೆ. ಇನ್ನೊಂದು ಸೆಟ್ ಇಕ್ಬೇಕು. ನನ್ನ ಮಗಳಿಗೆ ಇನ್ನೂ ನಿಧಾನ ಕಾಲೇಜ್ ಸ್ಕೂಲ್ ಇರೋದಿನ್ನ ಲೇಟ್ ಆಗಲ್ವಾ, ಅದಕ್ಕೆ ಆಮೇಲೆ ಹೋಗುವಾಗ ಬಿಸಿ ಮಾಡೋಣ ಅಂತ ಹೇಳ್ಬಿಟ್ಟು ಅವನಿಗೆ ಮಾತ್ರ ಮಾಡಿದ್ದೀನಿ. ಅವಳಿಗೆ ಆಮೇಲೆ ಇಡ್ತೀನಿ, ಒಂದು 8:30 ಆದಾಗ ಇಡ್ತೀನಿ. ಇವಾಗ 6 ಗಂಟೆ ಟೈಮು, 8:30 ಆದಾಗ ಅವಳಿಗೆ ಮಾಡ್ತೀನಿ. 6 ಗಂಟೆ ಅಲ್ಲ, 6:30 ಆಯಿತು. ಅವನಿಗೇನೋ ಟಿಫನ್ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಅವನಿವಾಗ ಸ್ನಾನಕ್ಕೆ ಹೋಗಿದ್ದಾನೆ, ಬಂದು ತಿನ್ನಕ್ಕೆ ಇಡ್ಲಿ ಇಟ್ಟಿದ್ದೀನಿ. ನನ್ನ ಮಗಳು ಇವತ್ತು ಓದ್ಕೊತಾ ಇದ್ದಾಳೆ. ಯಾವ್ದು ಇವತ್ತು? ಸೋಷಿಯಲ್ ಅಂತೆ ಇವತ್ತು, ನಾಳೆ ಒಂದು ದಿವಸ. ಇವತ್ತು ನಾಳೆ 2 ದಿವಸ ಬರೆದು ಬಿಟ್ರೆ ಆಮೇಲೆ ರಜಾ. ಎಷ್ಟು ಆಸೆಯಿಂದ ಬಿಗ್ ಬಾಸ್ ನೋಡಬೇಕು ನೋಡಬೇಕು ನೋಡಬೇಕು, ಕೇಬಲ್ ಕೇಬಲ್ ಅಂತ ಹೇಳಿ ಹಿಂಸೆ ಮಾಡಿ ಕೇಬಲ್ ಹಾಕ್ಸ್ಕೊಂಡೆ. ಆದರೆ ಏನು ಮಾಡೋದು, ನೋಡೋಕ್ಕೆ ಆಗಿಲ್ಲ. ಒಂದು 4 ಜನ ಬಂದಿದ್ದು, 4-5 ಜನ ಬಂದಿದ್ದು ನೋಡಿದೆ ಅಷ್ಟೆ. ಆಮೇಲೆ ಮಾತ್ರೆ ಬೇರೆ ತಗೊಂಡಿದ್ನಲ್ಲ, ಹಂಗೆ ಮಲ್ಕೊಂಡು ಬಿಟ್ಟಿದ್ದೀನಿ. ಇವತ್ತು ನೋಡಬೇಕು. ಗ್ರ್ಯಾಂಡ್ ಓಪನಿಂಗ್ ನೋಡಲೇ ಇಲ್ಲ ನಾನು. ಇನ್ನೇನು ಬಟ್ಟೆನೂ ಆಯಿತು. ಫುಲ್ಲು ಕೆಲಸ ಇವತ್ತೆಲ್ಲ. ನೀಟಾಗಿ ಕಸ ಗುಡಿಸ್ಬೇಕು. ಎಷ್ಟೊಂದು ಕಸ ಇದೆ ಮನೇಲಿ. ಹುಷಾರಿಲ್ಲ ಅಂದರೆ ನಾನು ಏನು ಮಾಡಲ್ಲ, ಸುಮ್ಮನೆ ಮಾತ್ರೆ ನುಂಗಿ ಮಲ್ಕೊಂಡು ಬಿಡ್ತೀನಿ. ಇವಾಗ ಅನ್ನನೂ ಆಯಿತು. ಅನ್ನಕ್ಕೆ ಏನಾದರೂ ಸಾಂಬಾರು ಮಾಡೋದಾ ಇಲ್ಲ ಕಡಲೆ ಬೀಜ ಚಟ್ನಿಲೇ ತಿನ್ನೋದಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ನೋಡ್ಬೇಕು, ಕಡಲೆ ಬೀಜ ಕಾಯಿ ಚಟ್ನಿ ಆದರೆ ಚೆನ್ನಾಗಿರುತ್ತೆ ಅನ್ನ ತಿನ್ನೋಕ್ಕೆ. ಕಡಲೆ ಬೀಜ ಚಟ್ನಿನಲ್ಲಿ ಆಗುತ್ತೋ ಇಲ್ವೋ ನೋಡಿಬಿಟ್ಟು ಆಮೇಲೆ ಒಂದು ಬೇಳೆ ರಸನೋ ಏನಾದರೂ ಮಾಡಬೇಕು. ನಾನು ನೋಡಿ, ಇದು ಮೈಸೂರು ಬೇಳೆ, ತೊಗರಿ ಬೇಳೆ, ಇದು ಮಿಕ್ಸ್ ಬೇಳೆ. ಯಾವ ಥರ ಮಿಕ್ಸ್ ಬೇಳೆ ಮಾಡ್ಕೊಂಡಿದ್ದೀನಿ ನೋಡಿ. ಹೆಸರು ಬೇಳೆ, ತೊಗರಿ ಬೇಳೆ, ಹೆಸರು ಕಾಳು, ಮೈಸೂರು ಬೇಳೆ, ಇದಿಷ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಸಾಂಬಾರು ಮಾಡೋಕ್ಕೆ ಇದೇ ಹಾಕ್ತೀನಿ ನಾನು, ಅದು ಜಾಸ್ತಿ ಹಾಕಲ್ಲ. ಇದು ಯಾವಾಗಾದರೂ ಒಂದು ಸತಿ ಪ್ಲೈನ್ ಹಾಕೋದಷ್ಟೆ. ಸ್ವಲ್ಪ ರೇಷನ್ ಎಲ್ಲ ಖಾಲಿ ಆಗೈತೆ, ಅದನ್ನು ತರಿಸ್ಬೇಕು, ಆರ್ಡ್ರ್ ಮಾಡಬೇಕು. ನೋಡ್ಬೇಕು ಯಾವಾಗ ಆರ್ಡ್ರ್ ಮಾಡೋದಂತ. ಆಮೇಲೆ ಮತ್ತೆ ಮೀಶೋದಲ್ಲಿ ಒಂದು ಸ್ವಲ್ಪ ಐಟಮ್ ಬುಕ್ ಮಾಡಿದ್ದೀನಿ, ಅದು ಬರಬೇಕು. ಬಂದಮೇಲೆ ನಿಮಗೆ ತೋರಿಸ್ತೀನಿ. ಆಫರ್ ಇತ್ತಲ್ಲ, ಕಮ್ಮಿಗೆ ಸಿಕ್ತು, ಅದಕ್ಕೆ ಆರ್ಡ್ರ್ ಮಾಡಿಬಿಟ್ಟೆ. ಅದು ಬಂದಮೇಲೆ ತೋರಿಸ್ತೀನಿ ಏನು ಆರ್ಡ್ರ್ ಮಾಡಿದ್ದೀನಿ ಅಂತ. ಓಕೆ ಫ್ರೆಂಡ್ಸ್, ನಿಮ್ಗೆ ಆಮೇಲೆ ಸಿಗ್ತೀನಿ ನಾನು.
ನಾನು ಇವಾಗ ಆನ್ ಮಾಡಿದ್ದು. ಕತ್ಲಾಗೋಯ್ತು, ಇವಾಗ ಬೆಳಕು ಬಂತು.
ಈ ಥರ ಹೋಗ್ಬೇಡ.
ನಂಗೆ.
ನಾಷ್ಟ ಮಾಡಿ ಇಡ್ಲಿ ತಿಂದಾಯಿತು. ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ? ಕಡಲೆ ಬೀಜ ಚಟ್ನಿ ಸಿಂಪಲಾಗಿ ಮಾಡಿದ್ದೆ. ಕಡಲೆ ಬೀಜನೂ ಹುರಿದಿರಲಿಲ್ಲ, ಎಲ್ಲ ಹಸಿದೆ, ಹಸಿ ಕಡಲೆ ಬೀಜ ಚಟ್ನಿ. ನಾನು ಹಂಗೆ ರೆಡಿ ಆದೆ. ನನ್ನ ಮಗಳು ಕಸ ಗುಡಿಸ್ತಾ ಇದ್ದಾಳೆ. ನಾನು ತಿಂಡಿ ಮಾಡಿ ಸಾಕಾಯ್ತು.
ಬಿಸಾಕು.
ಕೊಡು. ತಿಂಡಿ ಮಾಡಿ ಸಾಕಾಯ್ತು, ಅದಕ್ಕೆ ನೀನೇ ಕಸ ಒಂಚೂರು ಗುಡಿಸು ಹೋಗೋ ಅಷ್ಟರಲ್ಲಿ ಅಂತ ಹೇಳ್ದೆ. ಅದಕ್ಕೆ ಇವಾಗ ಗುಡಿಸ್ತಾ ಇದ್ದಾಳೆ.
ಆ ಬಾಟ್ಲ್ ಇಷ್ಟ ಇಲ್ಲ ಅಂತೆ.
ಯಾವುದು?
ಇದು. ಅದಕ್ಕೆ ಕೆಳಗೆ ತಳ್ಳಿಬಿಟ್ಟಿತ್ತು.
ನೋಡಿ, ಕಸ ಇವಾಗ ಗುಡ್ಸೋದು, ಎಷ್ಟು ಕಸ ಇದೆ. ನೀಟಾಗಿ ಗುಡ್ಸಿದ್ರು ಕೆಳಗೆಲ್ಲ.
ಗುಡ್ಸ್ದೆ ಬಗ್ಗಿ.
ಇದ್ರ ಕೆಳಗೆಲ್ಲ ಗುಡ್ಸು ನೀಟಾಗಿ.
ನಿಜ ಬಗ್ಗಿ.
ಆಮೇಲೆ ಅದು ನೋಡು, ಆ ಜಾಮಿಟ್ರಿ ಬಾಕ್ಸ್ ಕಿತ್ತೋಗೈತೆ, ಅದು ಬಿಸಾಕು ಕೆಳಗಡೆ.
ಲೈವಲ್ಲಿ ನೋಡ್ಕೊ. ಗುಡ್ಸಿರೋದ್ನ.
ಅಪ್ಪ, ಇವಾಗ ಫುಲ್ ಸೆಕೆ ಆಗ್ತಾಯ್ತು ಇವತ್ತು ಯಾಕೋ. ನಿನ್ನೆ ಅಂತೂ ಕಾಲು ಸಖತ್ತು ನೋವ್ತಾ ಇತ್ತು. ಕಾಲು ಜೊತೆಗೆ ಜ್ವರನೂ ಬಂತಲ್ಲ, ಇವತ್ತು ಸ್ವಲ್ಪ ಜಾಸ್ತಿ ಸುಸ್ತು.
ಈ ಥರದ್ದು ಮತ್ತೆ ತಂದ್ಕೊಡಮ್ಮ, ನೋಡಿ.
ಯಾವ ಥರದ್ದು?
ಈ ಥರದ್ದು.
ಹಾಂ?
ಈ ಥರದ್ದು.
ಜಾಮಿಟ್ರಿನಾ? ಇಲ್ಲಿ ಗುಡ್ಸು.
ಪೇಪರ್ ತೋರಿಸ್ತಾ ಇದ್ದೀನಿ ತಾನೆ.
ಆ ಥರದ್ದೇನು?
ನೀನು ನಂಗೂ ಚಿನ್ನಕ್ಕೆ ತಂದ್ಕೊಟ್ಟಿದ್ದೆ ನೋಡು.
ನಿನ್ನೆ ಬಿರಿಯಾನಿ ತರಿಸಿದ್ದೆ, ತಿರ್ಗಾ ಬಿರಿಯಾನಿ ತರಿಸಿದೆ ನಿನ್ನೆ. ಬಿರಿಯಾನಿ, ಆಮೇಲೆ ಫಲೋಡ, ಇವರಿಬ್ಬರಿಗೆ ಮೊಜಿಟೋ. ನಾನು ಯಾವಾಗಲೂ ಮೊಜಿಟೋ ಕುಡಿತೀನಲ್ಲ, ಇವ್ರು ನಾವು ಕುಡಿತೀವಿ ಅಂತಂದರು. ಅದಕ್ಕೆ ನನಗೆ ಪಿಸ್ತದ ಫಲೋಡ ತಗೊಂಡು, ಅವರಿಬ್ಬರಿಗೆ ಮೊಜಿಟೋ ಮತ್ತು ಬಿರಿಯಾನಿ, ತಂದೂರಿ ತರಿಸಿದ್ದೆ. ಅದು ಆಮೇಲೆ ಏನದು, ಕರಿ ಲೀವ್ಸ್ ಇರುತ್ತೆ ಅಲ್ಲ, ಕರ್ಬೇವಿನ ಸೊಪ್ಪು, ಅದರದ್ದು ಚಿಕನ್ ತರಿಸಿದ್ದೆ, ಸಖತ್ತಾಗಿತ್ತು. ನನಗೆ ನಾನು ವಿಡಿಯೋನೇ ಮಾಡೋಕ್ಕೋಗಲಿಲ್ಲ. ತಿಂದ್ಬಿಟ್ಟು ಮಾತ್ರೆ ತೊಗೊಂಡು ಮಲ್ಕೊಂಡ್ರೆ ಸಾಕಪ್ಪ ಅನಿಸ್ತಾಯಿತ್ತು, ಅದಕ್ಕೆ ಮಾಡಲಿಲ್ಲ ನಾನು. ಇವತ್ತು ಬೆಳಿಗ್ಗೆದು ಹೆಂಗೋ ಆಯಿತು, ಇಡ್ಲಿ ಚಟ್ನಿ. ಮಧ್ಯಾಹ್ನಕ್ಕೆ ಏನಿಲ್ಲ, ಅನ್ನ ಮಾಡಿಬಿಟ್ಟು ಇಟ್ಬಿಟ್ಟಿದ್ದೀನಿ. ಮಧ್ಯಾಹ್ನಕ್ಕೆ ಹುಳ್ಳಿಕಾಳಿದೆ, ಮೊಳಕೆ ಕಾಳು ಅವತ್ತು ತೊಗೊಂಬಂದಿದ್ದೆ, ಆರು ಪ್ಯಾಕೆಟ್ ತಂದಿದ್ದೆ. ಅದರಲ್ಲಿ ಮೂರು ಪ್ಯಾಕೆಟ್ ಹಂಗೆ ಇಟ್ಟಿದ್ದೀನಿ. ಅದನ್ನು ಮಾಡಬೇಕು ಇವತ್ತು ಮಧ್ಯಾಹ್ನಕ್ಕೆ, ಮೊಳಕೆ ಕಾಳು ಸಾರು ಮಾಡಬೇಕು.
ಇದೆಲ್ಲ ತೋರಿಸ್ಬೇಕಾ?
ಕಸ ಗುಡಿಸ್ತಾ ಇದ್ದಾಳೆ <clears throat> ಯೂನಿಫಾರ್ಮ್ ಹಾಕ್ಕೊಂಡು. ಯೂನಿಫಾರ್ಮ್ ಹಾಕ್ಕೊಳಕ್ ಮುಂಚೆಯಿಂದ ಹೇಳ್ತಾ ಇದ್ದೀನಿ, ಕಸ ಗುಡಿಸು, ಕಸ ಗುಡಿಸು ಅಂತ. ಇವಾಗ ಗುಡಿಸ್ತಾ ಇದ್ದಾಳೆ. ನೋಡಲ್ಲೇನು ಚೈನು ಬಿದ್ದೈತೆ.
ಚೈನ?
ಕೆಳಗಡೆ ಬಗ್ಗು.
Gold chain ತಗೋ. Gold chain.
ನೋಡಿ, ನಾನು ಕೊಡ್ಸೋದು, ಇವಳು ಎಲ್ಲಿ ಬೇಕೋ ಅಲ್ಲಿ ಬಿಸಾಕೋದು. ಇದೆಷ್ಟು ಚೆನ್ನಾಗಿದೆ ಗೊತ್ತಾ?
ಅದು ಮೊನ್ನೆ ಗಣೇಶ.
ನೆಕ್ ಪೀಸು. ಒಂದು ಕಲ್ಲು ಬೀಳಿಸ್ಬಿಟ್ಟಿದ್ಯಾ? ನಾನು ಮೊನ್ನೆ ನೋಡ್ದಾಗ ಚೆನ್ನಾಗಿತ್ತು, ಅಲ್ಲಿ ಬಿದ್ದೈತ ನೋಡು.
ಗಣೇಶ ಹಬ್ಬಕ್ಕೆ ಸ್ಕೂಲ್ಗೆ ಹಾಕೊಂಡೋಗಿದ್ದೆ ನಾನು.
ನೋಡಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ನೆಕ್ ಪೀಸ್ ಇದು. ಬ್ಲ್ಯಾಕ್ ಸ್ಟೋನ್ ಇದೆ ಇದರಲ್ಲಿ. ಹಂಗೂ ಒಂದು ಸ್ಟೋನ್ ಬೀಳಿಸ್ಬಿಟ್ಟವಳೆ. ಎಲ್ಲಿ ಬೇಕೋ ಅಲ್ಲೇ ಎಸೆಯೋದು. ಎಷ್ಟು ಚೆನ್ನಾಗಿದೆ ನೋಡಿ.
ಅಮ್ಮ.
ನೋಡಿ, ಇಲ್ಲೊಂದು ಇಲ್ಲಿ ಬಿದ್ದೋಗಿದೆ ಕಲ್ಲೊಂದು, ಇಲ್ಲಿ ಇಲ್ಲಿ ಇಲ್ಲಿ.
ಗಣೇಶ ಹಬ್ಬಕ್ಕೆ ಹಾಕೊಂಡೋಗಿದ್ದೆ.
ಮೊನ್ನೆ ನೋಡ್ದಾಗಿತ್ತು ಕಲ್ಲು. ಗಣೇಶ ಹಬ್ಬಕ್ಕೆ ಹಾಕ್ಕೊಂಡು ಹೋಗಿದ್ಲು. ಆ ಗಣೇಶ ಹಬ್ಬಕ್ಕಲ್ಲ, ಅವ್ರ ಸ್ಕೂಲಲ್ಲಿ ಗಣೇಶ ಹಬ್ಬ ಆದ್ಮೇಲೆ ಗಣೇಶನ ಇಟ್ಟರು, ಅವಾಗ ಹಾಕ್ಕೊಂಡು ಹೋಗಿದ್ಲು. ಅವಾಗ ತೆಗ್ದಾಗ ನಾನು ನೋಡಿದ್ದೀನಿ ಕಲ್ಲಿತ್ತು, ಆಗಲೇ ಎಲ್ಲೋ ಉದುರಿಸಿದ್ದಾಳೆ.
ಅವನೇ ತಗೊಂಡೋಗೋದು
ಹಾಕ್ಕೊಂಡ್ಮೇಲೆ ಎತ್ತಿಕ್ಬೇಕಲ್ವಾ, ಎಲ್ಲಿ ಬೇಕೋ ಅಲ್ಲೇ ಇಟ್ಟರೆ ಸಖತ್ತಾಗಿ ಕಾಣಿಸುತ್ತೆ ಇದು. ನೆಕ್ಕಿಗೆ ಬ್ಲ್ಯಾಕ್ ಸ್ಟೋನ್ ಇರೋದು.
ಟಾಪೆ ಹಾಕೋದು ನನಗೆ.
ಚೆನ್ನಾಗಿದೆ. ಸಿಂಪಲ್ ನೆಕ್ ಪೀಸ್ ಅವಳಿಗೆ ಅಂತಾನೆ ತಗೊಂಡು ಬಂದಿದ್ದಿತ್ತು. ಇದ್ರದ್ದೇನೆ ಇದು ಲಾಕ್ ಮಾಡೋದು, ಅಲ್ಲಿ ಒಳಗಡೆ ಇಕ್ಕಿದ್ದೀನಿ.
ಅದು ನಾನು ಕಸ ಗುಡ್ಸೋಗಿ ಗುಡಿಸ್ಬಿಟ್ಟೆ.
ಇದು ನೋಡಿದ ತಕ್ಷಣ ಇಷ್ಟ ಆಯಿತು ನನಗೆ ಬ್ಲ್ಯಾಕ್, ಅದಕ್ಕೆ ತಗೊಂಡೆ. ಚೆನ್ನಾಗಿ ಕಾಣಿಸುತ್ತೆ.
ಅದು ನಾನು ಬಿಸಾಕ್ಬಿಟ್ಟೆ.
ನೋಡಿ.
ನಂಗೆ ಗೊತ್ತಿಲ್ಲ ಕೇಳಿದ್ರೆ.
ಎಷ್ಟು ಸಖತ್ತಾಗೈತೆ ಗೊತ್ತಾ? ತೋರಿಸು ಚಿಂಟು.
ಏನ?
ಇಲ್ಲಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ? ಈ ಕಡೆ ಡ್ರೆಸ್ ತೆಗಿ, ಮುಚ್ಕೊಂಡೈತೆ.
ಡ್ರೆಸ್.
ಅದು ಸಮಕ್ಕಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ತಗೊಂಡು ಬಂದು ಕೊಟ್ಟೆ ಅವಳಿಗೆ. ಹಾಕ್ಕೊಳೋದು ಎಲ್ಲಿ ಬೇಕೋ ಅಲ್ಲಿ ಬಿಸಾಕೋದು. ತಗೋ ಅಲ್ಲೇ ಇವಾಗ ಇದ್ರೊಳಗಡೆ ಹಾಕು, ಬಾಕ್ಸ್ ಒಳಗಡೆ.
ನಾನು ಹುಷಾರಾಗಿ ಮಡಿಕೊಂಡಿದ್ದೆ.
ಅದಕ್ಕೆ ಒಂದು ಕಲ್ಲು ಬಿದ್ದೋಗೈತೆ.
ಅದು ಅವನೇ ಬೀಳ್ಸಿತ್ತು.
ಹಾಕೊಂಡ್ಮೇಲೆ ಹುಷಾರಾಗಿ ಎತ್ತಿಕ್ಬೇಕು. ಕಲ್ಲು ಬಿದ್ದೋಯ್ತಲ್ಲ ಇವಾಗ, ಅದು ಚೆನ್ನಾಗೇ ಕಾಣಿಸಲ್ಲ. ಒಂದು ಸ್ಟೋನ್ ಬಿದ್ದರೆ ಅಷ್ಟೇ ಚೆನ್ನಾಗೇ ಕಾಣಲ್ಲ.
ಹತ್ತಕ್ಕೆ ಯಾರು ಬಂದು ನೋಡ್ತಾರೆ?
ಎಷ್ಟು ಚೆನ್ನಾಗೈತೆ ಅದು ಬ್ಲ್ಯಾಕ್ ಸ್ಟೋನ್ದು. ನಾನು ಇವತ್ತು ಬೇಗ ತಿಂದ್ಬಿಟ್ಟೆ ತಿಂಡಿ, ಇಡ್ಲಿ ತಿಂದ್ಬಿಟ್ಟೆ. ಚೆನ್ನಾಗಿತ್ತು ಕಡಲೆ ಬೀಜ ಚಟ್ನಿಗೆ ಇಡ್ಲಿ. ನೀರು ಕುಡಿಬೇಕು ನಾನು, ಸುಸ್ತಾತೈತೆ.
ಕೊಡ್ತೀನಿ.
ತಿರ್ಗಾ ಯಾಕೋ ಸುಸ್ತಾತೈತೆ. ನೈಟು ಡೋಲೋ ಮಾತ್ರೆ ನುಂಗಿದ್ಕೆ ಸ್ವಲ್ಪ ಪರವಾಗಿಲ್ಲ ಅನಿಸ್ತಾ ಇತ್ತು. ಈಗ ಬೆಳಗ್ಗೆ ತನಕ ಚೆನ್ನಾಗಿದ್ದೆ, ಈಗ ಸ್ವಲ್ಪ ಸುಸ್ತಾತೈತೆ. ಒಂದು ORS juice ತಗೊಂಡು ಕುಡಿಬೇಕು.
ಅವನು ಅವನೇನು ಬಾಟ್ಲ್ ಯೂಸ್ ಮಾಡಲ್ಲ, ಎಕ್ಸಾಮಿಗೆ ತಗೊಂಡೋಗ್ತೀನಿ ಕುಡಿಯೋಕ್ಕೆ. ನಮಗೆಲ್ಲ ಸ್ಟೀಲ್ ಬಾಟ್ಲು, ನನಗೆ ನಮ್ಮ ಅಪ್ಪಂಗೆ ಪ್ಲಾಸ್ಟಿಕ್ ಬಾಟ್ಲು.
ಬಾಟ್ಲಲ್ಲಿ ಹಿಡಿದ್ರು ಈ ಥರ ನೋಡಿ ಕುಡಿಬೇಕು.
ನಾವೇ ಕಸ ಎತ್ತಿ ಹಾಕ್ಕೊಟ್ಟಿರ್ತೀವಿ ಕುಡಿಯೋಕ್ಕೆ. ನೋಡಿ ಹಿಂಗೆ ಇರ್ತೈತೆ.
ಬಾಟ್ಲು ಒಳಗಡೆ ಏನಾದರೂ ಹೋಗಿದ್ರೆ?
ಅಪ್ಪಂಗೆ ಅದು ಇಷ್ಟ ಇಲ್ವಂತೆ, ಅದಕ್ಕೆ ಬೇರೆ ಕೊಡ್ಸು.
ಬ್ಯಾರೇದು ಕೊಡ್ಸಲ್ಲ, ಅಲ್ಲೈತಲ್ಲ ಎಲ್ಲ ಹೊತ್ತಂಡು.